ಜೀವನದಲ್ಲಿ ಯಶಸ್ಸು ಅದೇ ವ್ಯಕ್ತಿಗೆ ಸಿಗುತ್ತದೆ, ಯಾರು ಕಷ್ಟಗಳಿಗೆ ಧೈರ್ಯವಾಗಿ ಎದುರಿಸಿದ್ದಾರೆ. ಭಗವಾನ್ ಶ್ರೀಕೃಷ್ಣರು ಗೀತೆಯಲ್ಲಿ ಹೇಳಿದ್ದಾರೆ, ಜೀವನವೆಂದರೆ ಒಂದು ಹೋರಾಟ, ಪ್ರತಿಯೊಬ್ಬರೂ ಇದನ್ನು ಎದುರಿಸಲೇಬೇಕು. ಕಷ್ಟಗಳಿಂದ ತಪ್ಪಿಸಿಕೊಳ್ಳುವುದು ಹೊಸ ಕಷ್ಟಗಳನ್ನು ಆಹ್ವಾನಿಸಿದಂತೆ. ಜೀವನದಲ್ಲಿ ಸವಾಲುಗಳು, ಸಂಕಷ್ಟಗಳು ನಿರಂತರ ಬರುತ್ತಲೇ ಇರುತ್ತವೆ. ಇದು ಜೀವನದ ಸತ್ಯ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, ಒಂದು ಶಾಂತ ಸಮುದ್ರದಲ್ಲಿ ನಾವಿಕನು ಎಂದಿಗೂ ನಿಪುಣನಾಗಲಾರ. ಯಶಸ್ವಿಯಾದ ಪ್ರತಿಯೊಬ್ಬರೂ ಮೊದಲು ವಿಫಲತೆ ಮತ್ತು ಹೋರಾಟಗಳನ್ನು ಎದುರಿಸಿದ್ದಾರೆ. ಒಮ್ಮೆ ಒಬ್ಬ ಹುಡುಗನು ಮರದ ಬಳಿ ಚಿಟ್ಟೆಯ ಕೊಳೆ ನೋಡುತ್ತಾನೆ. ಚಿಟ್ಟೆ ಹೊರಬರಲು ಹೋರಾಡುತ್ತಿದೆ. ಹುಡುಗನಿಗೆ ದಯೆ ಬಂದು ಕೊಳೆಯನ್ನು ಒಡೆಯುತ್ತಾನೆ. ಚಿಟ್ಟೆ ಹೊರಬಂದರೂ ಸ್ವಲ್ಪ ಹೊತ್ತಲ್ಲೇ ಸತ್ತುಹೋಯಿತು. ಹುಡುಗನು ತಾಯಿಗೆ ವಿಚಾರ ಹೇಳುತ್ತಾನೆ. ತಾಯಿ ಹೇಳುತ್ತಾಳೆ, ಹೋರಾಟವೇ ಪ್ರಕೃತಿಯ ನಿಯಮ. ಕೊಳೆಯಿಂದ ಹೊರಬರುವ ಹೋರಾಟದಿಂದಲೇ ಚಿಟ್ಟೆಯ ರೆಕ್ಕೆಗಳು ಬಲವಾಗುತ್ತವೆ. ನೀನು ಸಹಾಯ ಮಾಡುವ ಮೂಲಕ ಹೋರಾಟದ ಅವಕಾಶವನ್ನು ಕಸಿದುಕೊಂಡೆ, ಅದಕ್ಕೆ ಅದು ಸತ್ತುಹೋಯಿತು. ಜಿರಾಫ್ ಮಗು ಜನಿಸಿದಾಗ ತಾಯಿಯ ಹೊಟ್ಟೆಯಿಂದ ಹತ್ತು ಅಡಿ ಎತ್ತರದಿಂದ ನೆಲಕ್ಕೆ ಬೀಳುತ್ತದೆ. ಬಿದ್ದ ನಂತರ ನಿಲ್ಲುವ ಶಕ್ತಿ ಅದರಲ್ಲಿ ಇರುವುದಿಲ್ಲ. ಆಗ ತಾಯಿ ಮಗುವಿಗೆ ಬಲವಾಗಿ ಲಾತೆ ಹೊಡೆಯುತ್ತಾಳೆ. ಅವನು ನೋವಿನ ನಡುವೆಯೇ ಹೋರಾಡಿ ಕೊನೆಗೆ ನಿಂತುಕೊಳ್ಳುತ್ತಾನೆ. ಹೀಗೆ ನಿಂತುಕೊಳ್ಳದಿದ್ದರೆ ಆ ಮಗು ಸಿಂಹ ಅಥವಾ ಬೇರೆ ಪ್ರಾಣಿಗೆ ಬಲಿಯಾಗುತ್ತದೆ. ಪ್ರತಿಯೊಬ್ಬ ಪ್ರಾಣಿಗೂ ಹೋರಾಟ ಅನಿವಾರ್ಯ. ಯಾರು ಈ ನಿಯಮವನ್ನು ಅರ್ಥಮಾಡಿಕೊಳ್ಳುತ್ತಾರೋ ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ಪ್ರೇರಣಾದಾಯಕ ವಿಡಿಯೋಗಳನ್ನು ಪಡೆಯಿರಿ. ಒಂದು ಚಿಕ್ಕ ಕ್ಲಿಕ್ ದೊಡ್ಡ ಪ್ರೇರಣೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.